ಜನರ ಬೇಡಿಕೆ ಇತ್ತು ಬಜಾಜ್ ಫ್ರೀಡಮ್ ಗಾಡಿ ಬಗ್ಗೆ. ಯಾವುದಿದು ಬಜಾಜ್ ಫ್ರೀಡಮ್ ಅಂತ ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. CNG ಅಂತಂದರೆ ಕೆಲವ್ರಿಗೆ ಗೊತ್ತಾಗ್ಬೋದು. ಇಲ್ಲಿ ನೋಡಿ, ಇಲ್ಲಿ ಹೊಡೆದ್ಬಿಟ್ಟವ್ರೆ ಪ್ರೀಮಿಯಮ್ ಆಗಿ ಲೋಗೋನುವೆ. ಫೋರ್ ಪ್ರೊಟೆಕ್ಟರ್ ಟೈಪ್ ಒಂದು ಪ್ಲಾಸ್ಟಿಕ್ದು ಕೊಟ್ಬಿಟ್ಟಿದ್ದಾರೆ ಈ ಕಡೆ. ಇದ್ರ ಮೇಲೂ ಫ್ರೀಡಮ್ ಅಂತ ಬರ್ದವ್ರೆ ಪ್ಲಾಸ್ಟಿಕ್ಕು. ಇದು ಸ್ಟಾರ್ಟ್ ಆದರೆ ಮಾತ್ರ LED work ಆಗೋದು. ಸ್ಟಾರ್ಟ್ ಮಾಡೋಣ. Low beam, high beam. But ಇದನ್ನು ಮಾತ್ರ ಹಾಲೋಜನ್ಗಳು ಕೊಟ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಈ ಕಾರಲ್ಲಿ ಮೊದಲು ನಾವು CNG ನೋಡ್ತಾ ಇದ್ವಿ, ಅದಕ್ಕೆ ಸ್ವಿಚ್ ಸಿಗ್ತಾ ಇತ್ತು. ಎಲ್ಲೋ ಸ್ಟೇರಿಂಗ್ ಕೆಳಗಡೆ ಲೆಫ್ಟ್ ಸೈಡಲ್ಲಿ ಕೆಳಗಡೆ ಇಟ್ಟಿರ್ತಾ ಇದ್ರು ಸ್ವಿಚ್ ಮಾಡ್ಕೊಳ್ಳೋದಕ್ಕೆ. ಬೈಕಿಗೆ ಇಲ್ಲೇ ತಾನೇ ಕೊಡಬೇಕು. ಈಗ ಪೆಟ್ರೋಲು CNG ಈ ಥರ ಇಲ್ಲಿ ಸ್ವಿಚ್ ಮಾಡ್ಕೋಬೋದು. ಒಳ್ಳೆ ಬೇಸ್ ನೋಟ್ ಇದೆ. ಇದು ಕನ್ವೆನ್ಷನಲ್ ಬಜಾಜ್ ಇಂಜಿನ್ ಡಿಸೈನ್ ಅಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಈ ಹೆಡ್ಡು ಇಂಜಿನ್ದು ಹಿಂಗೆ ಕೆಳಗಡೆ ಮೌಂಟ್ ಆಗಿದೆ. ಯೂಶಲಿ ಹಿಂಗೆ ಸ್ಟ್ರೈಟ್ ಮೇಲ್ಗಡೆ ಬರುತ್ತೆ, ಇಲ್ಲ ಒಂಚೂರು ಹಿಂಗೆ ಕ್ರಾಸ್ ಆಗಿ ಬರುತ್ತೆ. ಸೊ ಈ ಕಡೆ ಹೀರೋ ಹೋಂಡಾ ಟೈಪ್ ಬಂದ್ಬಿಟ್ಟಿದೆ. ಅದು ಯಾಕೆ ಅಂತಂದರೆ ಮೇಲ್ಗಡೆ ಇವ್ರದ್ದು CNG tank ಕೂತಿರೋದ್ರಿಂದ ಅದನ್ನು ಕನೆಕ್ಟ್ ಮಾಡೋದಕ್ಕೆ ಈಸಿ ಆಗಬೇಕು ಅಂತನೋ ಏನೋ ಮಾಡಿರಂಗೆ ಕಾಣಿಸ್ತಾ ಇದ್ದಾರೆ ಇಲ್ಲಿ. ಇದೆಲ್ಲ ನಾರ್ಮಲ್ ಗಾಡೀಲಿ ಬರಲ್ಲ ಅಲ್ವಾ ಇವು? 5 ಸ್ಪೀಡ್ ಗೇರ್ ಬಾಕ್ಸ್ ಕೊಟ್ಟಿದ್ದಾರೆ ಈ ಗಾಡೀಲಿ. ಅಲ್ಲ, ಸಿಟಿ ಒಳಗೆ ಓಡಾಡೋಕ್ಕೆ ಏನಂತ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇಲ್ಲ. ಇಂಜಿನ್ ಒಂಥರ ಸ್ಮೂತ್ ಆಗಿದೆ. CNGಗೆ ಸ್ವಿಚ್ ಮಾಡೋಣ. CNGಗೆ ಸ್ವಿಚ್ ಆಗಿದ ತಕ್ಷಣ ಪವರೇ ಒಂಥರ ಏನೋ ಡೌನ್ ಆದಂಗೆ ಆಯಿತು. ಆ ಸ್ವಿಚ್ ಆಗೋ ಟೈಮ್ ಇದೆಯಲ್ಲ, ಅಲ್ಲೊಂಚೂರು ಡಿಲೇ ಕೊಡ್ತಾ ಇದೆ. ಡಿಲೇ ಅಂದರೆ ಹೆಂಗೆ ಅಂದರೆ, ಅದರಿಂದ ಇದಕ್ಕೆ ಸ್ವಿಚ್ ಆದಾಗ ಒಂಚೂರು ಪವರ್ ಲಾಸ್ ಆಗ್ತದೆ, ಮತ್ತು ಪವರ್ ರೀಗೇನ್ ಆಗ್ತಿದೆ. ನೋಡಿ, CNG behaviour ಅಷ್ಟು. CNGಲಿ ನಿಮ್ಗೆ ಇಮಿಡಿಯೇಟ್ ಪವರ್ಗಳನ್ನ ಎತ್ತಕ್ಕಾಗಲ್ಲ, ಆನ್ the go change ಮಾಡ್ಕೋಬೋದು. ಅದೇ ಪೆಟ್ರೋಲ್ಗೆ ಹಾಕೋಬಿಟ್ರೆ ನೋಡಿ, ಆನ್ ಇಲ್ಲಿದೆ. CNGದು ಏನೋ ಇಲ್ಲಿದೆ ಗುರು CNGದು. ಆಮೇಲೆ ಇಲ್ಲಿ CNG level ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೋದಂತೆ. 50 ತೋರಿಸ್ತಾ ಇದೆ ನೋಡಿ. ಇದು 90/80 17 ಇಂಚ್ ಟೈರ್ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ನೋಡ್ತಾ ಇದ್ದೀರಾ. ಇದರಲ್ಲಿ ಯಾವ ಕ್ಯಾಲಿಪರ್ ಅಂತ ಬರ್ದಿಲ್ಲ. ಬರ್ದಿಲ್ಲ ಅಂದರೆ ನೀವು ತಿಳ್ಕೊಬೇಕು ಅಂತ ಒಳ್ಳೆ ಕ್ಯಾಲಿಪರ್ನ ಇವ್ರು ಹಾಕಿಲ್ಲ ಇದಕ್ಕೆ. ಈ ನಾವು ದೊಡ್ಡ ಗಾಡಿಗಳನ್ನ ಓಡಿಸಿ ಓಡಿಸಿ ಏನಾಗ್ಬಿಡುತ್ತೆ ಗೊತ್ತಾ, ಸಡನ್ನಾಗಿ ಚಿಕ್ಕ ಗಾಡಿಗಳನ್ನ ಓಡಿಸಿದಾಗ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಒಂಥರ ಖುಷಿ, ಏನು ಗುರು ಇಷ್ಟು ಆರಾಮಾಗಿ ಹೋಗ್ತಾ ಇದೆ ಅಂತ. ಸೊ ಚಿಕ್ಕ ಗಾಡೀಲಿ ಓಡಾಡ್ತಿರೋರಿಗೆ ದೊಡ್ಡ ಗಾಡಿ ತೊಗೊಳ್ಳೋ ಖುಷಿ, ದೊಡ್ಡ ಗಾಡೀಲಿ ಓಡಾಡ್ತಿರೋರಿಗೆ ಇನ್ನೂ ದೊಡ್ಡ ಗಾಡಿ ತೊಗೊಳ್ಳೋ ಖುಷಿ. ಆ ಖರ್ಚೆಲ್ಲ ನೋಡಿ ಸಾಕಾಗಿರೋರಿಗೆ ಸಾಕಪ್ಪ ಚಿಕ್ಕ ಗಾಡೀಲೇ ಓಡೋಣ ಅನ್ನೋ ಖುಷಿ. ಈ ಸೀಟ್ ಏನಿದೆಯಲ್ಲ ಕಂಪ್ಲೀಟ್ ಹಿಂಗೆ ಸ್ಟ್ರೈಟ್ ಇದೆ. ಆಮೇಲೆ ಸ್ವಲ್ಪ ಹೈಟ್ ಕಡಿಮೆ ಇರೋರಿಗೆ 5'9ಗೆ ಆ್ಯಕ್ಚುಲಿ ಸೂಟ್ ಆಗ್ತಾಯಿದೆ, 5'9", 5'8ಗೆ. ಅದಕ್ಕಿಂತ ಕಡಿಮೆ ಇರೋರಿಗೆ ಕಾಲು ಕೆಳಗಡೆ ಎರಡನ್ನೂ ಪ್ಲೇಸ್ ಮಾಡೋದಕ್ಕಾಗಲ್ಲ. ಸೀಟ್ ಹೈಟ್ ಸಾಲಲ್ಲ ನೋಡಿ, ನಿಮಗೆ ಸಾಲಲ್ಲ.
ಯಾಕೆ ಈ ಥರ ಡಿಸೈನ್ ಕೊಟ್ಟರು ಅನ್ನೋದಕ್ಕೆ ರೀಸನ್ನು ತೋರಿಸ್ತೀನಿ ನೋಡಿ. ಸೀಟ್ ಓಪನ್ ಮಾಡೋದಕ್ಕೆ ಜಾಗ ಇಲ್ಲಿ ಕೊಟ್ಟಿದ್ದಾರೆ. ಯಾಕೆ ಸ್ಟ್ರೈಟ್ ಸೀಟು? ಎಲ್ಲಿಂದ ಎಲ್ಲಿ ತನಕ ಇದೆ ಗೊತ್ತಾ ಈ ಸಿಲಿಂಡರು? ಆಲ್ಮೋಸ್ಟ್ ಮುಕ್ಕಾಲು ಗಾಡಿ ಇದೆ ಸಿಲಿಂಡರು. ಇಲ್ಲಿಂದ ಹಿಡಿದು ಅಲ್ಲಿ ಒಳಗಡೆ ಫ್ರಂಟ್ ತನಕನೂ ಹೊರ್ಟೋಗಿದೆ, ಇಲ್ಲಿ ತನಕನೂ ಇದೆ. ಈ ಹಾಸ್ಪಿಟಲ್ಗಳಲ್ಲಿ ಆಕ್ಸಿಜನ್ ಸಿಲಿಂಡರ್ಗಳಿರ್ತಾವಲ್ಲ, ಸೇಮ್ ಹಂಗೆ ಕಾಣಿಸಿದ್ದು ನನಗಿದು. ಜೊತೆಗೆ ಇದಕ್ಕೆ ಪ್ರೊಟೆಕ್ಷನ್ಗೋಸ್ಕರ ಅಂತೇಳಿ ಇಲ್ಲಿ ಇಲ್ಲಿ ಫ್ರೇಮ್ಗಳು ಕೊಟ್ಟಿದ್ದಾರೆ. ಹೆವಿನೇ ಇದೆ. ಮೇಯ್ನ್ಲಿ ಎಕಾನಮಿಗೋಸ್ಕರ ಗ್ಯಾಸು. ಮೊದಲೆಲ್ಲ ಪೆಟ್ರೋಲ್ ಕಾರ್ಗಳಿಗೆ ಗ್ಯಾಸ್ ಆಗಿ ಕನ್ವರ್ಟ್ ಮಾಡ್ಕೊಬಿಡ್ತಾಯಿದ್ರು. ಈ ಕಾರ್ಗಳು CNG ಕಾರ್ಗಳಿದ್ದಾಗ ಮೊದಲೆಲ್ಲ ಈ ಓಮಿನಿಗಳಿಗೆ 800ಗೆ ಹಾಕ್ಸ್ತಾಯಿದ್ವಿ. ನಮ್ಮ ಕಾಲದಲ್ಲೆಲ್ಲ ಅದೇ ಇದ್ದಿದ್ದು. ಅವಾಗ ನಮ್ಮ ತಂದೆಯವರೆಲ್ಲ ಹಾಕ್ಸಿ ಇಡ್ತಾಯಿದ್ರು. ಸಿಲಿಂಡ್ರ್ಗಳೇ, ಮನೇಲಿರೋ ಸಿಲಿಂಡ್ರ್ಗಳೇ ರೆಗ್ಯುಲೇಟರ್ ಕನೆಕ್ಟ್ ಮಾಡ್ಕೊಂಡು ತೊಗೊಂಡೋಗ್ಬಿಡ್ತಾಯಿದ್ವಿ. ಆ ಥರ ಒಂದು ಕಾಲ. ಹಿಂಗೆ ಸ್ಟೀಪ್ ಇದ್ದರೆ ಆ ಬೆಟ್ಟಗಳನ್ನ ಹತ್ತಲ್ಲ CNGಲಿ. ಆವಾಗ ನಾವು ಪೆಟ್ರೋಲಿಗೆ ಚೇಂಜ್ ಮಾಡ್ಕೊಂಡು ಹತ್ತಿಸ್ಬೇಕು. ಯಾಕೆ ಅಂತಂದರೆ ಪೆಟ್ರೋಲು ಬರ್ನ್ ಆಗೋಷ್ಟು ಫಾಸ್ಟಾಗಿ ಗ್ಯಾಸ್ ಬರ್ನ್ ಆಗಲ್ಲ. ಮೊದಲನೇ ಬಾರಿಗೆ ನಮ್ಮ ದೇಶಕ್ಕೆ ಇದೊಂದೇ ಗಾಡಿ ಅನಿಸುತ್ತೆ, ಅದು ಬಜಾಜ್ ಅವ್ರ ಕಡೆಯಿಂದ.
ನೀವು ತಗೊಂಡ್ರ ಸರ್ ನೀವು?
ಯಾವ್ದು ಸರ್ ಇದು ಬಜಾಜ್ ಅವ್ರದ್ದು?
ಇಲ್ಲ ಇಲ್ಲ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ.
ಡೇಂಜರ್, ಭಯ ಆಯ್ತದೆ ಕಣೆ, ಭಯ ಆಯ್ತದೆ.
ಹಾಂ, ಯಾಕೆ ಬ್ಲಾಸ್ಟ್ ಆಗ್ಬಿಡುತ್ತೆ?
ಬೆಂಕಿ ಹತ್ತಿ
ಆಲ್ಮೋಸ್ಟ್ ಈ ಗಾಡಿಗಳನ್ನ ಮೈಲೇಜ್ ಪರ್ಸ್ಪೆಕ್ಟಿವ್ಗೆ ತಗೋತಾರೆ. ಅದರಲ್ಲೂ ತುಂಬ ಜನ, 80% ಜನ ಈ ಥರ ಗಾಡಿಗಳನ್ನ ಆ ರೇಟಲ್ಲಿ ತಗೊಳ್ಳೋರು ಮೇಂಟೈನ್ ಮಾಡೋದಿಲ್ಲ ಕರೆಕ್ಟಾಗಿ. ಸೊ ಅದಕ್ಕೋಸ್ಕರ ಅಕಸ್ಮಾತ್ ಏನಾದರೂ ಆಕ್ಸಿಡೆಂಟಲ್ ಆದರೆ ಡೈರೆಕ್ಟ್ ಇಂಪ್ಯಾಕ್ಟ್ ಸಿಲಿಂಡ್ರಿಗೆ ಹೊಡಿಬಾರ್ದು ಅಂತ ಹೇಳ್ಕೊಟ್ಟಿದ್ದಾರೆ.
ಕೆಳಗಡೆ ಕುತ್ಕೊಂಡಾಗೆ ಯಾವ.
ನೀವು ಸಿಡಿಯಲ್ಲ, ಪಕ್ಕದವ್ರು ಸಮೇತ ಸಿಡಿಸ್ಕೊಬಿಡ್ತೀರ.
ಅದೇ ಗುರು.
ಬಾಂಬ್ ಬಿಟ್ಕೊಂಡು ಓಡಾಡ್ದಂಗೆ ಒಟ್ಟಾನೆ ಸರ್ ಇದು.
ಹಾಂ, ಬಟ್ ಏನಂದರೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಏನಾಗಲ್ಲ.
ಅಣ್ಣ, ಈಗ ನಾವು ಗೋಪಾಲಸ್ವಾಮಿ ಬೆಟ್ಟ ಇದು ಸುತ್ತ ಬಂದ್ವಲ್ಲ, 400 ಕಿಲೋಮೀಟ್ರು, 500 ರೂಪಾಯಿ ಗ್ಯಾಸ್ ಹಾಕ್ಸ್ತೀವಿ ಅಷ್ಟೇ ಆಟೋಗೆ.
ಹ್ಞೂ, ಯಾವ ಗಾಡಿಗೆ?
ಹ್ಞೂ, ಈಗ ಹಂಗೆಲ್ಲ ಲೆಕ್ಕ ಹಾಕೋದಾದ್ರೆ ಆಟೋ ಗ್ಯಾಸು, ಕಾರ್ ಗ್ಯಾಸು, ಈಗ ಸದ್ಯಕ್ಕೆ ಬೈಕ್ ಗ್ಯಾಸು.
ಆಟೋಗೆ ಐತದೆ.
ಏನಪ್ಪ ಸೂಪರ್ ಬೈಕ್ ಇದ್ದ ಜೋರಾಗಿ ನೋಡ್ತಾರೆ ಗ್ಯಾಸ್ ಗಾಡಿಯಾ? ಯಪ್ಪ ಯಪ್ಪ. ಅಲ್ಲಿಗೆ ಲೆಕ್ಕ ಹಾಕ್ತೀನಿ ಅಂತಂದರೆ ಕಾರಲ್ಲಿ ಗ್ಯಾಸ್ ಇದೆ, ಆಟೋದಲ್ಲಿ ಗ್ಯಾಸ್ ಇದೆ, ಆಟೋದಲ್ಲೂ ಸೀಟ್ ಕೆಳಗಡೆ ಗ್ಯಾಸ್ ಸಿಗುತ್ತೆ, ಕಾರಲ್ಲಿ ಸೀಟ್ ಹಿಂದೆಗಡೆ ಗ್ಯಾಸ್ ಸಿಗುತ್ತಲ್ಲ, 5 ಜನ ಕೂತ್ಕೋತೀರಾ. ಏನಾಗುತ್ತೆ ಮುಂದೆ ಮುಂದೆ ನೋಡಬೇಕು. ಜಾಸ್ತಿ ಜನ ತೊಗೊಳಕ್ಕೆ ಶುರು ಮಾಡ್ತಾರೆ ನನ್ನ ಪ್ರಕಾರ. ಇದರಲ್ಲಿ 3 ವೇರಿಯಂಟ್ ಬರುತ್ತೆ. ಒಂದು ಬೇಸ್ ಮಾಡಲು 1,17,000. ಬೇಸಲ್ಲಿ ಏನು ಡ್ರಮ್ಮು, ಡಿಸ್ಕ್ ಬ್ರೇಕ್ ಸಿಗಲ್ಲ, ಜೊತೆಗೆ LED headlamp ಸಿಗಲ್ಲ, ಇನ್ನೂ ಏನೋ ಸಿಗಲ್ಲ, ಗೊತ್ತಿಲ್ಲ ನಂಗೆ ಅದ್ರ ಅಷ್ಟ್ರ ಬಗ್ಗೆ. ಇನ್ನು ಇದು ಟಾಪ್ ಮಾಡಲು. ಟಾಪ್ ಮಾಡಲಲ್ಲಿ ನಿಮ್ಗೆ ಏನು ಸಿಗುತ್ತೆ? ರೇಸಿಂಗ್ ರೆಡ್ ಕಲರ್ ಇದು. ಇದರಲ್ಲಿ 5 ಕಲರ್ ಇದೆ ಆಲ್ಮೋಸ್ಟು. ನಿಮ್ಗೆ ಇದರಲ್ಲಿ ಡಿಸ್ಕ್ ಬ್ರೇಕ್ ಸಿಗುತ್ತೆ, ಜೊತೆಗೆ LED headlight ಸಿಗುತ್ತೆ. ಪರ್ಟಿಕ್ಯುಲರ್ಲಿ ಇದು ಟಾಪ್ ಮಾಡಲ್ ಆಗಿರೋದ್ರಿಂದ 1,42,300 ಚಿಲ್ಲರೆ, 1,43,000 ಅಂದ್ಕೊಳ್ಳಿ, ಆ ಪ್ರೈಸಲ್ಲಿ ಈ ಗಾಡಿ ಸಿಗ್ತಾ ಇದೆ ನಿಮಗೆ.
ಈ ಗಾಡಿಲೆಲ್ಲ ನಾನು ಯಾಕೆ ಟಾಪ್ ಸ್ಪೀಡ್ ಚೆಕ್ ಮಾಡಬೇಕು ಗುರು? ಇದೇನು ಅವಶ್ಯಕತೆ ಇಲ್ಲ ಟಾಪ್ ಸ್ಪೀಡ್ ಚೆಕ್ ಮಾಡೋದಕ್ಕೆ. ಹೋಗುತ್ತೆ 80-90 ಆರಾಮಾಗಿ ಹೋಗ್ತದೆ, ಏನು ತೊಂದರೆ ಇಲ್ಲ. ಇನ್ನು ಇಂಜಿನ್ ಬಗ್ಗೆ ಮಾತಾಡೋದಾದರೆ 125 cc single cylinder air cooled engine ಇದು. O2 sensor ಬೇರೆ ಕೊಟ್ಬಿಟ್ಟಿದ್ದಾನೆ. 9.5 PS power ಇದೆ, 9.7 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ.
ಆರಾಮಾಗಿ ಮೂರ್ನಾಲ್ಕು ಮೂರು ಜನ ಕೂತ್ಬೋದು.
4 ಜನ ಇಲ್ಲೊಂದು ಹಾಕೊಂಬಿಟ್ರೆ 5.
ನಾಲ್ಕು ಕೂತ್ರೆ ಇದು ಚೆನ್ನಾಗಿದೆ. ಫ್ಯಾಮಿಲಿ.
CNG filling ಎಲ್ಲಿ?
ಇಲ್ಲೇ ಇಲ್ಲೇ ಇಲ್ಲೇ. ಇದು ಪೆಟ್ರೋಲು, ಇದು CNG. ಇನ್ನೊಂದು ಏನು ಇಷ್ಟ ಆಗಲ್ಲ ಅಂತಂದರೆ ಇದು ಯಾವ ಬೇಕಾದ್ರೆ ಮುರಿದೋಗ್ಬೋದು, ಆ ಲೆವೆಲಿಗೆ ಕೊಟ್ಟಿದ್ದಾರೆ. ಇನ್ನೊಂಚೂರು ಕ್ವಾಲಿಟಿ ಬೇಕಿತ್ತು. 12.5 ಲೀಟ್ರು ಅಂದರೆ 2 kg gas, ಅಲ್ಲಿಗೆ ಪೆಟ್ರೋಲ್ ಬಂದು 2 ಲೀಟ್ರು ಬ್ಯಾಕಪ್ಪಿಗೆ ಇರುತ್ತೆ. ಏನಂದರೆ ಲಿಂಪ್ ಮೋಡ್ ಅಂತ ಕರೀತಾರೆ ಇದನ್ನು. ಲಿಂಪ್ ಮೋಡ್ ಯಾಕೆ ಅಂತಂದರೆ ಆರಾಮಾಗಿ ಗ್ಯಾಸ್ ಖಾಲಿ ಆದರೂ ಮನೆಗೆ ಕರ್ಕೊಂಡು ಹೋಗಲಿ ಅನ್ನೋದಕ್ಕೋಸ್ಕರ 2 ಲೀಟ್ರ್ ಬ್ಯಾಕಪ್ಪು ಕೊಟ್ಟಿದ್ದಾರೆ. ಅದಕ್ಕೆ ಲಿಂಪ್ ಹೋಮ್ ಮೋಡ್ ಅಂತ ಕರೀತಾರೆ.
ಮೈಲೇಜ್ ಎಷ್ಟು ಕೊಡುತ್ತೆ?
1 kgಗೆ 100
ಓ, 1 kgಗೆ 100. ಎಷ್ಟು kg ಇದು?
ಅಂದರೆ 83 ರೂಪಾಯಿಗೆ 100 ಕಿಲೋಮೀಟ್ರು.
80. ಸರ್, ನೀವು
K09 rider ಅಂತೇಳಿ
ನೋಡ್ತಾ ಇರ್ತೀನಿ ಸರ್, ತುಂಬ ನಾನು ತುಂಬ ನೋಡ್ತಾ ಇರ್ತೀನಿ.
ನೋಡ್ತಾ ಇರಿ ಈಗ.
ತುಂಬ ಚೆನ್ನಾಗಿ ಮಾಡ್ತೀರಾ ವ್ಲಾಗ್ಸ್ ಮಾತ್ರ.
ಈಗ 2 ಲೀಟ್ರು ಅದು, 2 ಲೀಟ್ರ್ ಇದಕ್ಕೆ 330 ಕಿಲೋಮೀಟ್ರ್ ರೇಂಜ್ ಇವ್ರು ಕ್ಲೈಮ್ ಮಾಡ್ತಿರೋದು.
330.
ಅಲ್ಲಿಗೆ ಎಷ್ಟು ರೂಪಾಯಿ ಹಾಕ್ಸ್ದಂಗೆ ಆಯಿತು? 100 ರೂಪಾಯಿ ಅಂತ ಅಂದ್ಕೊಳ್ಳೋಣ ಪೆಟ್ರೋಲು, 100 200 ರೂಪಾಯಿ ಪೆಟ್ರೋಲು, 80 80 160, ಒಂದು 400, 380 ರೂಪಾಯಿ. 380 ರೂಪಾಯಿಗೆ ನೀವು 330 ಕಿಲೋಮೀಟ್ರ್ ಹೋಗ್ಬೋದು.
ಫೀಲ್ಡ್ ವರ್ಕ್ಗೆ ಒಳ್ಳೆ ವರ್ತಿದೆ ಇದು, ಫೀಲ್ಡ್ ವರ್ಕ್ ಮಾಡೋರ್ಗೆ.
ಬರ್ತಿದೆ. ಅಷ್ಟೊಂದು ಮೈಲೇಜ್ ಬರುತ್ತೆ ಅಂತಂದರೆ ನಮ್ಮ ಕಾಲೇಜ್ ಹುಡುಗರು, ಆಮೇಲೆ ಡೈಲಿ ಸ್ವಲ್ಪ ಓಡಾಡ್ತೀನಿ ಜಾಸ್ತಿ ಅನ್ನೋರು, ಆಮೇಲೆ ನಮ್ಮ ಡೆಲಿವರಿ ಬಾಯ್ಸು, ಇವ್ರಿಗೆಲ್ಲನೂ ಈ ಗಾಡಿಗಳು ವರ್ಕೌಟ್ ಆಗುತ್ತೆ. ಆಫೀಸಿಂದ ಮನೆ, ಮನೆಯಿಂದ ಆಫೀಸು ಅನ್ನೋರು ಎಲ್ಲ ವರ್ಕೌಟ್ ಆಗುತ್ತೆ ಗುರು ಈ ಗಾಡಿ. ಒಳಗಡೆ ಕೊಟ್ಟಿರೋ ಸ್ಟ್ರೆಂತು ಚೆನ್ನಾಗೇ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಈ ಫ್ರೇಮು ಗಟ್ಟಿಯಾಗೇ ಇದೆ. ಯಾಕಂದರೆ ಅವ್ರಿಗೂ ಗೊತ್ತು ನಮ್ಮ ಜನ ಒಪ್ಪೋದಿಲ್ಲ, ಸೇಫ್ಟಿ ಕೊಡಲೇಬೇಕು ಈ ಗಾಡಿಗಳಲ್ಲಿ. ಕೊಡಲಿಲ್ಲ ಅಂತಂದರೆ ಡೈರೆಕ್ಟ್ ಸಿಲಿಂಡ್ರಿಗೆ ಡ್ಯಾಮೇಜ್ ಆಗ್ಬಿಟ್ರೆ ಗಾಡಿ ಬ್ಲಾಸ್ಟ್ ಆಗೋದಂತೂ ಗ್ಯಾರಂಟಿ. ಇನ್ನೊಂದು ಒಂದು ಫೀಚರ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದಂತೆ. ಏನಿಲ್ಲ, ಮೂಮೆಂಟ್ ಬರುತ್ತೆ ಅಷ್ಟೇ. ಹಿಂಗಿದ್ದಿದ್ದು ಹಿಂಗಾಯಿತು ವಿಸಿಬಿಲಿಟಿಗೆ. ಇನ್ನು ಸ್ಪೀಡೋಮೀಟ್ರಿಗೆ ಬರೋದಾದರೆ let us ride ಅಂತಿದೆ. ಇಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಸಿಗುತ್ತೆ. ಬ್ಲೂಟೂತ್ ಕನೆಕ್ಟಿವಿಟಿ ಬರೀ ಕಾಲ್ಗೆ ಅಷ್ಟೇ, ಇನ್ನೇನಕ್ಕೂ ಇಲ್ಲ.
ಲೋ CNG ಅಂತ ತೋರಿಸ್ತಿದೆ. ಟೈಮ್ ಇದೆ, ಓಡೋಮೀಟ್ರ್ ಇದೆ, RPM metre ಇಲ್ಲ, ಗೇರ್ ಇಂಡಿಕೇಟ್ರ್ ಇದೆ, ಸ್ಪೀಡೋಮೀಟರ್ ಸಿಗ್ತಾ ಇದೆ. ಇಲ್ಲಿ ಚೆಕ್ ಲೈಟು, ಇಲ್ಲಿ ಸ್ವಿಚ್ ಮಾಡ್ಕೋಬೋದು ಅನಿಸುತ್ತೆ. CNG ಹಾಕಿದ್ರೆ CNG ಎಷ್ಟಿದೆ ಅಂತಲೂ ತೋರಿಸುತ್ತೆ. ಗಾಡಿದು ಕ್ಲೈಮಿಂಗ್ ಟಾಪ್ ಸ್ಪೀಡ್ ಬಂದ್ಬಿಟ್ಟು 90 ಕಿಲೋಮೀಟರ್ ಪರ್ ಅವರ್, ಪೆಟ್ರೋಲಲ್ಲಿ 93 ಕಿಲೋಮೀಟರ್ ಪರ್ ಅವರ್ ಅವ್ರು ಕೊಟ್ಟಿರೋದು. ನಾವು ಟೆಸ್ಟ್ ಮಾಡಿ ನೋಡಬೇಕು ಎಷ್ಟಿದೆ ಅಂತ.
ಏನು ಉತ್ಮನ್
ಒಂದು KGಗೆ 100 ಕಿಲೋಮೀಟ್ರು. ನನ್ನ ಅಂದಾಜು ಒಂದು 80 ಬಂದ್ರೂ ವರ್ಕೌಟೆ. 80 ರೂಪಾಯಿಗೆ 80 ಕಿಲೋಮೀಟ್ರ್ ಬರ್ತದೆ.
ಸೂಪರಾಗಿ ಮಾಡೋಣ ಕಂಪ್ನಿ. ತುಂಬ ಇಷ್ಟ ಇಷ್ಟ ಆಯಿತು ನನಗೆ.
ಹಾಂ,
ಇದಕ್ಕೆ ಸೆಲ್ಫ್ ಮೋಟ್ರ್ ಬರಲ್ಲ ಈಗ, ಯಾವ ಗಾಡಿಗೂ ಸೆಲ್ಫ್ ಮೋಟ್ರ್ ಬರಲ್ಲ ಈಗ.
ಮೋಟ್ರ್ ಇಲ್ವಾ ಡೈರೆಕ್ಟು?
ಈಗ.
ಹೆಂಗೆ ಡೈರೆಕ್ಟು?
ಅದಕ್ಕೆ ಒನ್ ವೇ ಕ್ಲಚ್ನಲ್ಲಿ ಮಾಡ್ಬಿಟ್ಟವನೆ ನಮ್ಮ ಹುಡುಗ.
ಹಾಂ ಹಾಂ ಹಾಂ.
RXಗೆ ಒಂದು ಮಾಡವನೆ.
ಅಯ್ಯೋ, ಗೇರ್ ಮರಿತಾ ಇದ್ದೀನಿ. ನೋಡ್ದವ್ರಲ್ಲ ಸಿಕ್ಕಾಪಟ್ಟೆ ಚೆನ್ನಾಗೈತೆ ಅಂತವ್ರೆ ಗಾಡಿನ. ನೀವೇನಂತೀರಾ? ಈ ಗಾಡಿ ಕ್ಲಿಕ್ ಆಗುತ್ತೆ ಅಂತೀರಾ, ಕ್ಲಿಕ್ ಆಗಲ್ಲ ಅಂತೀರಾ? ನಾನು ಯಾರಿಗೆ ಹೇಳ್ತೀನಿ ಅಂತಂದರೆ, ತುಂಬ ಕೇರ್ಫುಲ್ ಆಗಿ ಈ ಗಾಡಿನ ನೋಡ್ಕೋತೀರಾ, ಅವಾಗವಾಗ ಎಲ್ಲ ಚೆಕ್ ಮಾಡ್ಕೋತೀರಾ. ಇದೇ ಆಗಲಿ ಎಲೆಕ್ಟ್ರಿಕ್ ಗಾಡಿನೇ ಆಗಲಿ ಎರಡೂ ಒಂದೇ. ಅವಾಗವಾಗ ಬ್ಯಾಟ್ರಿ ಅದರಲ್ಲಿ ಚೆಕ್ ಮಾಡ್ಕೋಬೇಕು, ಅವಾಗವಾಗ ಇದರಲ್ಲಿ ನೀವು ಸಿಲಿಂಡ್ರನ್ನ ಚೆಕ್ ಮಾಡ್ಕೋಬೇಕು. ಏನಾದರೂ ಲೀಕೇಜಸ್ ಇದೆಯಾ, ಎಲ್ಲಾದರೂ ಲೀಕೇಜಸ್ ಇದೆಯಾ, ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಆಗಬಹುದಾ ಅನ್ನೋದನ್ನೆಲ್ಲ ನೀವು ಚೆಕ್ ಮಾಡ್ಕೋತಾ ಇರ್ಬೇಕು ಅವಾಗವಾಗ. ಆ ಥರ ಇರೋರು, ನೀಟಾಗಿ ನೋಡ್ಕೋತೀನಿ ಅನ್ನೋರು, ನಿಧಾನಕ್ಕೆ ಓಡಾಡೋರು ಈ ಗಾಡಿನ ತಗೊಳ್ಳಿ. ಇಲ್ಲ ಅಂತಂದರೆ ಈ ಗಾಡಿ ಬಿಟ್ಬಿಡಿ, ಬೇಡ. ನಾನು ಆಲ್ವೇಸ್ ಪೆಟ್ರೋಲ್ಗೆ ಫ್ಯಾನ್ ಆಗಿರೋದ್ರಿಂದ ನನಗೆ ಈ ಗಾಡಿಗಳು ಥಾಟೇ ಬರೋಲ್ಲ. ಎಲೆಕ್ಟ್ರಿಕ್ ಯಾಕೆ ತೊಗೊಂಡು ಇಟ್ಕೊಂಡೆ ಒಂದು ಅಂತಂದರೆ, ಎಲೆಕ್ಟ್ರಿಕ್ ಬಗ್ಗೆ ತಿಳ್ಕೊಬೇಕಾಗಿತ್ತು, ಸ್ಟಡಿ ಮಾಡಬೇಕಾಗಿತ್ತು. ಇದುವರೆಗೂ ಯಾವುದೇ ಥರ ಇಶ್ಯೂಸ್ ನಮ್ಗೆ ಎಲೆಕ್ಟ್ರಿಕಲ್ ನನಗೆ ಬಂದಿಲ್ಲ ಪರ್ಸ್ನಲಿ. ಅದು ಯಾಕೆ ಬಂದಿಲ್ಲ ಅಂದರೆ ಎಲ್ಲ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ. ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರಿಂದ ನಾವು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನಮಗೇನು ಇಶ್ಯೂಸ್ ಇಲ್ಲ. ಇದು ಕೂಡ ಅದೇನೇ ಕೇಸು. ಇಲ್ಲಿಗೆ ಒಂದು ಗ್ಯಾಸ್ ಗಾಡಿಯ ಕತೆ ಮುಗೀತು. ಮುಂದಿನ ವೀಡಿಯೋದಲ್ಲಿ ಆದಷ್ಟು ಬೇಗ ಸಿಕ್ಬಿಡೋಣ. ಯಾವುದಾ ಮುಂದಿನ ವೀಡಿಯೋ ವೆಯ್ಟ್ ಮಾಡ್ತಾಯಿರಿ.